ಇನ್ನು 24 ಗಂಟೆಯಲ್ಲಿ ಸಿರಿಯ ಪರಿಸ್ಥಿತಿಗೆ ಕಾರಣ ಯಾರು ಹಾಗೂ ಅವಳ ಮೇಲೆ ಅಟ್ಯಾಕ್ ಮಾಡಲು ಕಾರಣ ಏನು ಎನ್ನುವುದನ್ನು ತಿಳಿದುಕೊಳ್ಳುವಂತೆ ಸುಶಾಂತ್ಗೆ ಆರ್ಡರ್ ಮಾಡಿದ ಸಾಮ್ರಾಟ್. ನಂತರ ಸಿರಿಯನ್ನು ನೋಡಲು ಒಳಗೆ ಬಿಡದೆ ಇರುವ ವ್ಯಕ್ತಿಯನ್ನು ನೋಡಿ ಕೋಪ ಬಂದರೂ ಸಹ ತಡೆದುಕೊಂಡು, ನೋಡಿ, ನಿಮ್ಮ ಡಾಕ್ಟರ್ ಬರೋವರೆಗೂ ಕಾಯ್ಕೊಂಡು ಕೂರೋಕೆ ನನಗೆ ಟೈಮ್ ಇಲ್ಲ, ಹಾಗೆ ಪೇಷನ್ಸ್ ಎರಡೂ ಇಲ್ಲ. ನಾನು ಈಗಲೇ ನನ್ನ ಹೆಂಡತಿಯನ್ನು ನೋಡಬೇಕು. ಆ ನಿಮ್ಮ ಡಾಕ್ಟರ್ ಈಗ ಎಲ್ಲಿ ಇದ್ದಾರೆ ಅಂತ ಹೇಳಿ, ನಾನೇ ಹೋಗಿ ಮಾತನಾಡುತ್ತೀನಿ ಎಂದನು ಸ್ವಲ್ಪ ಕೋಪದಲ್ಲಿಯೇ. ಸೂಪರ್ ಸ್ಟಾರ್ ಸಾಮ್ರಾಟ್ ಎಂದರೆ ಗೊತ್ತಿಲ್ಲದೆ ಇರುವವರು ಯಾರೂ ಇರಲಿಲ್ಲ. ಅವನ ಬಗ್ಗೆ ಗೊತ್ತಿದ್ದ ಆ ವ್ಯಕ್ತಿ, ಸರ್, ಸ್ಟ್ರೈಟ್ ಹೋಗಿ ರೈಟ್ಗೆ ತಿರುಗಿದರೆ ಅಲ್ಲಿಯ ಎರಡನೇ ರೂಮ್ನಲ್ಲೇ ಡಾಕ್ಟರ್ ಇರೋದು ಎಂದು ಹೇಳಿದ. ನಂತರ ಅಲ್ಲಿ ಕುಳಿತಿದ್ದ ಸುದೀಪ್ ಮೇಲೆ ಸಾಮ್ರಾಟ್ನ ದೃಷ್ಟಿ ಹರಿಯಿತು. ಆದರೂ ಅವನ ಜೊತೆ ಮಾತನಾಡದೆ ಸೀದಾ ಡಾಕ್ಟರ್ ಕ್ಯಾಬಿನ್ಗೆ ನಡೆದನು. ಎಕ್ಸ್ಕ್ಯೂಸ್ ಮೀ ಎನ್ನುವ ಸಾಮ್ರಾಟ್ನ ಧ್ವನಿಗೆ ಯಾವುದೋ ರಿಪೋರ್ಟ್ ಚೆಕ್ ಮಾಡುತ್ತಾ ಕುಳಿತಿದ್ದ ಡಾಕ್ಟರ್ ತಲೆ ಎತ್ತಿ ಡೋರ್ ಕಡೆ ನೋಡಿದರು. ಅಲ್ಲಿ ನಿಂತಿರುವ ಸಾಮ್ರಾಟ್ನನ್ನು ನೋಡಿ, ಅರೆ, ಸೂಪರ್ ಸ್ಟಾರ್ ಸಾಮ್ರಾಟ್ ನಮ್ಮ ಹಾಸ್ಪಿಟಲ್ಗೆ ಬಂದಿದ್ದಾರಲ್ಲ ಎಂದು ಮನಸ್ಸಿನಲ್ಲಿಯೇ ಆಶ್ಚರ್ಯದಿಂದ ಹೇಳಿಕೊಂಡವರು, ಒಳಗೆ ಬನ್ನಿ ಮಿಸ್ಟರ್ ಸಾಮ್ರಾಟ್ ಎಂದು ಕರೆದಿದ್ದರು. ಒಳಗೆ ಬಂದು ಕುರ್ಚಿಯ ಮೇಲೆ ಕುಳಿತುಕೊಂಡವನು, ಐಸಿಯು ವಾರ್ಡ್ನಲ್ಲಿ ಇರೋ ಸಿರಿ ಎನ್ನುವ ಪೇಷಂಟ್ನ ಕಂಡೀಷನ್ ಹೇಗಿದೆ ಎಂದು ನೇರ ವಿಷಯಕ್ಕೆ ಬಂದಿದ್ದ. ಅವರ ಕಂಡೀಷನ್ ಬಗ್ಗೆ ಹೇಳೋಕ್ಕೂ ಮುಂಚೆ ಒಂದು ವಿಷಯ ನಿಮಗೆ ಕ್ಲಾರಿಫೈ ಮಾಡಬೇಕು. ಇದು ಅಟೆಂಪ್ಟ್ ಟು ಮರ್ಡರ್ ಕೇಸ್ ಆಗಿರೋದ್ರಿಂದ ಪೊಲೀಸ್ ಸ್ಟೇಷನ್ನಲ್ಲಿ ಇದರ ಬಗ್ಗೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸಬೇಕು. ಎಮರ್ಜೆನ್ಸಿ ಕೇಸ್ ಇತ್ತು ಎನ್ನುವ ಸಲುವಾಗಿ ಯಾವುದೇ ಪ್ರೊಸೀಜರನ್ನು ಫಾಲೋ ಮಾಡದೆ ಅವರನ್ನು ಅಡ್ಮಿಟ್ ಮಾಡಿಕೊಂಡು ಕೂಡಲೇ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ ಎಂದರು ಡಾಕ್ಟರ್. ಓಕೆ, ಅದರ ಬಗ್ಗೆ ನಾನು ನೋಡ್ಕೋತೀನಿ. ಈಗ ಅವಳ ಕಂಡೀಷನ್ ಹೇಗಿದೆ ಅನ್ನೋದನ್ನು ಹೇಳಿ. She is out of danger, ಪ್ರಾಣಕ್ಕೇನೂ ಅಪಾಯ ಇಲ್ಲ ಎಂದು ಹೇಳಿದವರ ಮಾತು ಕೇಳಿ ಇಷ್ಟರವರೆಗೂ ಬಿಗಿ ಹಿಡಿದಿದ್ದ ಉಸಿರನ್ನು ಹೊರಗೆ ದಬ್ಬಿದನು ಸಾಮ್ರಾಟ್. ಹಾಗೆ ಒಂದು ವಿಷಯ ಮಿಸ್ಟರ್ ಸಾಮ್ರಾಟ್, ನನಗನ್ನಿಸುವ ಪ್ರಕಾರ ಇದು ಇಂಟೆನ್ಷನಲಿ ಅವರನ್ನು ಕೊಲ್ಲುವ ಉದ್ದೇಶದಿಂದ ಮಾಡಿರುವ ಅಟ್ಯಾಕ್ ಅಲ್ಲ ಎಂದವರ ಮಾತು ಕೇಳಿ ಉಬ್ಬುಗಂಟು ಮಾಡಿದ ಸಾಮ್ರಾಟ್, What you mean doctor?
I mean, ಇವರ ಮೇಲೆ ಅಟ್ಯಾಕ್ ಮಾಡಿರುವ ವ್ಯಕ್ತಿಯ ಉದ್ದೇಶ ಅವರನ್ನು ಕೊಲ್ಲೋದಾಗಿರಲಿಲ್ಲ ಅನ್ಸುತ್ತೆ. Because ಅವರನ್ನು ಕೊಲ್ಲುವ ಉದ್ದೇಶ ಇದ್ದಿದ್ದರೆ ಚಾಕುವನ್ನು ಎಷ್ಟು ಸಾಧ್ಯವೋ ಅಷ್ಟು ಹೊಟ್ಟೆಯ ಆಳಕ್ಕೆ ಇಳಿಸಲು ಪ್ರಯತ್ನ ಮಾಡುತ್ತಿದ್ದರು. ಬಟ್ ಇಲ್ಲಿ ಹಾಗೆ ಮಾಡಿಲ್ಲ, ಹೊಟ್ಟೆಯ ಮೇಲೆ ಭಾಗವನ್ನಷ್ಟೇ ಸವರಿದ ಹಾಗೆ ಕಟ್ ಮಾಡಿದ್ದಾರೆ ಎಂದು ಹೇಳಿದಾಗ ಸಾಮ್ರಾಟ್ ಮತ್ತಷ್ಟು ಗೊಂದಲಕ್ಕೆ ಬಿದ್ದಿದ್ದನು. ಸಾಮ್ರಾಟ್ನ ಬದಲಾಗದ ಮುಖಭಾವವನ್ನು ನೋಡಿದ ಡಾಕ್ಟರ್, ಸಾಮ್ರಾಟ್, ನಾನು ಹೇಳಿದ್ದು ನಿಮಗೆ ಸರಿಯಾಗಿ ಅರ್ಥ ಆಗಿಲ್ಲ ಅನ್ಸುತ್ತೆ ಎಂದವರು, ನೋಡಿ, ಉದಾಹರಣೆಗೆ ಒಬ್ಬ ಗರ್ಭಿಣಿ ಹೆಣ್ಣಿಗೆ ಸಿಸೇರಿಯನ್ ಮಾಡುವಾಗ ಹೇಗೆ ಹೊಟ್ಟೆಯ ಮೇಲ್ಭಾಗವನ್ನಷ್ಟೇ ಕಟ್ ಮಾಡಿ ಮಗುವನ್ನು ಹೊರತೆಗೆಯುತ್ತಾರೋ ಹಾಗೆಯೇ ಸಿರಿ ಅವರಿಗೂ ಡೀಪ್ ಆಗಿ ಚಾಕು ಹಾಕದೆ ಹೊಟ್ಟೆಯ ಮೇಲಷ್ಟೇ ಕೂದಿದ್ದಾರೆ ಎಂದು ವಿವರವಾಗಿ ಎಕ್ಸ್ಪ್ಲೇನ್ ಮಾಡಿದರು. ನೀವು ಹೇಳಿದ್ದು ನನಗೆ ಅರ್ಥ ಆಯಿತು ಡಾಕ್ಟರ್, ಬಟ್ ಯಾಕೆ ಹಾಗೆ ಮಾಡಿದರು ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ. ಓಕೆ ಫೈನ್, ಯಾರು ಏನು ಅನ್ನೋದನ್ನು ನಾನು ವಿಚಾರಿಸುತ್ತೀನಿ. ಈಗ ನಾನು ಅವಳನ್ನು ನೋಡಬಹುದಾ ಎಂದು ಕೇಳಿದನು. ಅಷ್ಟು ದೂರದಿಂದ ಅವಳನ್ನು ನೋಡಲು ಬಂದಿರುವವನಿಗೆ ಹತ್ತಿರದಿಂದ ಅವಳನ್ನು ನೋಡದ ಹೊರತು ಸಮಾಧಾನವಿಲ್ಲ. ಅವರಿಗೆ ಪ್ರಜ್ಞೆ ಇಲ್ಲ, ಈಗಷ್ಟೇ ಟ್ರೀಟ್ಮೆಂಟ್ ಕೊಟ್ಟು ಬಂದಿರೋದ್ರಿಂದ 24 ಅವರ್ಸ್ ಬೇಕು ಅವರಿಗೆ ಎಚ್ಚರವಾಗೋಕ್ಕೆ. ರಾತ್ರಿ ಅಷ್ಟರಲ್ಲಿ ಅವರಿಗೆ ಪ್ರಜ್ಞೆ ಬರಬಹುದು ಎಂದರು. ಪರವಾಗಿಲ್ಲ, ನಾನು ಅವಳಿಗೆ ಡಿಸ್ಟರ್ಬ್ ಮಾಡೋಲ್ಲ, ಜಸ್ಟ್ ಒಳಗೆ ಹೋಗಿ ಅವಳನ್ನು ನೋಡಿ ಬರುತ್ತೀನಿ ಅಷ್ಟೇ. ಓಕೆ, ಜಾಸ್ತಿ ಟೈಮ್ ತಗೋಬೇಡಿ, ಬೇಗ ಹೋಗಿ ಬೇಗ ಬನ್ನಿ ಎಂದು ಪರ್ಮಿಷನ್ ಕೊಟ್ಟಿದ್ದರು. ಅವರು ಹಾಗೆ ಹೇಳಿದ್ದೇ ತಡ ಎದ್ದು ಹೊರಗೆ ಹೊರಟವನ ಬಳಿ, ಅಂದ ಹಾಗೆ ಆ ಪೇಷಂಟ್ ನಿಮಗೆ ಏನಾಗಬೇಕು ಎಂದು ಕೇಳಿದ ಡಾಕ್ಟರ್ ಮಾತಿಗೆ ಹಿಂದೆ ತಿರುಗಿ ಅವರನ್ನು ನೋಡಿದವನು, she is my wife ಎಂದು ಹೇಳಿ ICU ಕಡೆಗೆ ವೇಗವಾಗಿ ಹೆಜ್ಜೆ ಹಾಕಿದ ಸಾಮ್ರಾಟ್. ICU ವಾರ್ಡಿನ ಡೋರನ್ನು ಮುಂದೆ ತಳ್ಳಿ ಒಳಗೆ ಬಂದವನಿಗೆ ಅಲ್ಲಿಯ ವಾತಾವರಣವೇ ಹಿಡಿಸಲಿಲ್ಲ. ಸಿರಿಯ ದೇಹಕ್ಕೆ ಅಳವಡಿಸಿದ್ದ ಮಿಷನ್ಗಳ ಸದ್ದಷ್ಟೇ ಇದ್ದಿದ್ದು ಅಲ್ಲಿ. ಒಂದೊಂದೇ ಹೆಜ್ಜೆ ಇಟ್ಟುಕೊಂಡು ಅವಳನ್ನೇ ನೋಡುತ್ತಾ ಅವಳ ಬಳಿಗೆ ಸಮೀಪಿಸಿದವನು ಕಣ್ಣು ಮುಚ್ಚಿ ಮಲಗಿರುವ ಸಿರಿಯನ್ನೇ 2 ನಿಮಿಷ ದಿಟ್ಟಿಸಿ ನಂತರ ಅವಳ ಹೊಟ್ಟೆ ಕಡೆ ಕಣ್ಣು ಹಾಯಿಸಿ ನಿಧಾನವಾಗಿ ಅವಳ ಹೊಟ್ಟೆಯ ಮೇಲೆ ಕೈಯಾಡಿಸಿದನು. ಗೌನಿನ ಮರೆಯಲ್ಲಿ ದಪ್ಪವಾಗಿ ಬ್ಯಾಂಡೇಜ್ ಸುತ್ತಿರುವುದು ಅವನ ಅನುಭವಕ್ಕೆ ಬಂದ ಕೂಡಲೇ ಅವನ ಮನಸ್ಸು ಸಂಕಟದಿಂದ ಒದ್ದಾಡಿ ಹೋಯಿತು. ಕೂಡಲೇ ಅಲ್ಲಿಂದ ಕೈ ತೆಗೆದು ಅವಳ ಕೆನ್ನೆಯನ್ನು ಬಹು ಆಸ್ಥೆಯಿಂದ ಸವರಿದನು. ಸಿರಿ, ನಿನಗೆ ಹೀಗೆ ಆಗಿದೆ ಅಂತ ಗೊತ್ತಾದಾಗ ನಾನೆಷ್ಟು ಕಂಗಾಲಾಗಿದ್ದೆ ಅನ್ನೋದು ನಿನಗೆ ಗೊತ್ತಾ? ಅಲ್ಲಿಂದ ಇಲ್ಲಿಗೆ ಬಂದು ನಿನ್ನನ್ನು ನೋಡುವವರೆಗೂ ಈ ಜೀವದಲ್ಲಿ ಜೀವವೇ ಇರಲಿಲ್ಲ.
ಪ್ಲೀಸ್ ಸಿರಿ, ಮತ್ತೆ ಹೀಗೆಲ್ಲ ಮಾಡಿಕೊಂಡು ನನ್ನ ಆಟ ಆಡಿಸಬೇಡ. ನಿನ್ನ ವಿಷಯದಲ್ಲಿ ನಾನು ತುಂಬ ವೀಕ್. ನಿನಗೇನಾದರೂ ಆದರೆ ತಡೆದುಕೊಳ್ಳುವ ಶಕ್ತಿ ಈ ನಿನ್ನ ಗಂಡನಿಗೆ ಇಲ್ಲ ಕಣೆ. ಯಾಕೆಂದರೆ ನಿನ್ನಲ್ಲೇ ನನ್ನ ಉಸಿರು ಇರೋದು. ಹೌದು ಸಿರಿ, ನೀನಷ್ಟೇ ಅಲ್ಲ, ನಾನು ಸಹ ನಿನ್ನ ತುಂಬ ಪ್ರೀತಿ ಮಾಡ್ತೀನಿ. I love you Siri, I love you so much. ಕಲ್ಲಾಗಿದ್ದ ಈ ಹೃದಯದಲ್ಲಿ ಪ್ರೀತಿಯ ಹೂ ಅರಳಿಸಿದವಳು ನೀನು. ಹುಡುಗಿಯರೆಂದರೇನೆ ಮೋಸ, ಪ್ರೀತಿ ಅಂದ್ರೇನೆ ಸುಳ್ಳು ಅಂತ ಇದ್ದ ನನ್ನನ್ನು ಬದಲಾಯಿಸಿ ಪ್ರೀತಿನೇ ಎಲ್ಲ, ಅದನ್ನು ಬಿಟ್ಟು ಬೇರೇನೂ ಇಲ್ಲ ಅನ್ನೋದನ್ನು ಹೇಳಿಕೊಟ್ಟಿದ್ದೀಯ. ನನ್ನ ಉಸಿರಿನ ಕೊನೆಯ ಕ್ಷಣದವರೆಗೂ ನನಗೆ ನೀನು ಬೇಕು ಸಿರಿ. ನನ್ನ ಅರಿವಿಗೂ ಬಾರದ ಹಾಗೆ ನನ್ನನ್ನೇ ಆವರಿಸಿಕೊಂಡಿದ್ದೀಯ ನೀನು. ನೀನು ಸಹ ಅವರಿಬ್ಬರ ಹಾಗೆ ಮೋಸ ಮಾಡಲ್ಲ ಅಲ್ವಾ? ಕೊನೆಯವರೆಗೂ ನನ್ನ ಜೊತೆ ಇರ್ತೀಯ ಅಲ್ವಾ ಎಂದು ಮಲಗಿದ್ದವಳ ಹಣೆಗೆ ತನ್ನ ಹಣೆ ತಾಗಿಸಿ ತನ್ನ ಮನಸ್ಸಿನ ಮಾತುಗಳನ್ನು ಹೇಳುತ್ತಿದ್ದವನ ಕಣ್ಣುಗಳು ಸಹ ತುಂಬಿ ಬರುತ್ತಿದ್ದವು. ಅವನ ಒಲವು ಭರಿತ ಮಾತುಗಳನ್ನು ಸಿರಿಗೆ ಎಚ್ಚರ ಇರುವಾಗ ಹೇಳಿದ್ದಿದ್ದರೆ ಕುಣಿದು ಕುಪ್ಪಳಿಸಿ ಬಿಡುತ್ತಿದ್ದಳು ಅನಿಸುತ್ತೆ. ಆದರೆ ಏನು ಮಾಡೋದು, ಅವಳಿಗೆ ಪ್ರಜ್ಞೆಯೇ ಇರಲಿಲ್ಲ. ಸ್ವಲ್ಪ ಹೊತ್ತು ಹಾಗೆ ಇದ್ದವನು ನಂತರ ಅವಳ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಅವಳಿಂದ ಹಿಂದೆ ಸರಿದು ಅವಳ ಬೆಡ್ ಪಕ್ಕದಲ್ಲಿಯೇ ಕುಳಿತು ಅವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು ಮೌನವಾಗಿ ಅವಳನ್ನೇ ದಿಟ್ಟಿಸುತ್ತಾ ಕುಳಿತವನಿಗೆ ಸಮಯದ ಪರಿವೇ ಇರಲಿಲ್ಲ. ಅವಳ ಸಾಮೀಪ್ಯದಿಂದ ಅವನ ಮನಸ್ಸಿಗೆ ಎಷ್ಟೋ ನೆಮ್ಮದಿಯನ್ನು ತಂದುಕೊಟ್ಟಿತ್ತು. 10 ನಿಮಿಷ ಎಂದು ಬಂದು ಅರ್ಧ ಗಂಟೆಯಾದರೂ ಕುಳಿತ ಜಾಗದಿಂದ ಕದಲಿರಲಿಲ್ಲ ಸಾಮ್ರಾಟ್. ಆಗ ನರ್ಸ್ ಬಂದು ಅವನನ್ನು ಎಚ್ಚರಿಸಿ ಹೊರಗೆ ಕಳಿಸಿದ್ದರು. ಮಾರನೆಯ ದಿನ ಬೆಳಗ್ಗೆ ವಿಷಯ ತಿಳಿದ ವಸಿಷ್ಠ ಫ್ಯಾಮಿಲಿ ಕೂಡ ಅಲ್ಲಿಗೆ ಬಂದಿತ್ತು. ವಸುಂಧರಾ ಅವರಿಗಂತೂ ಸಿರಿಗೆ ಹೀಗೆ ಆಗಿದೆ ಎನ್ನುವುದನ್ನು ಕೇಳಿ ಮನೆಯಿಂದಲೇ ಅತ್ತುಕೊಂಡು ಬಂದಿದ್ದರು. ICU ವಾರ್ಡಿನ ಹೊರಗೆ ಇದ್ದ ಸಾಮ್ರಾಟ್ ಬಳಿಗೆ ಬಂದವರೇ ಅವನನ್ನು ತಬ್ಬಿಕೊಂಡು, ಸಾಮ್ರಾಟ್ ಏನು ಇದೆಲ್ಲ, ಹೇಗೆ ಆಯಿತು ಇದು ಎಂದು ಅಳುತ್ತಲೇ ಕೇಳಿದರು. ಅವರ ಅಳುವನ್ನು ನೋಡಿದವನು, ಮಾಮ್ ಏನೂ ಆಗಿಲ್ಲ, ಪ್ಲೀಸ್ ಅಳಬೇಡಿ, ನೀವು ಅತ್ತರೆ ಎಲ್ಲ ಸರಿ ಹೋಗುತ್ತಾ ಹೇಳಿ, ಪ್ಲೀಸ್ ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ ಎಂದು ಸಮಾಧಾನ ಮಾಡಿದನು. ನಂತರ ಅವನಿಂದ ಹಿಂದೆ ಸರಿದು ಕಣ್ಣು ಒರೆಸಿಕೊಂಡವರು, ಸಿರಿ ಈಗ ಹೇಗೆ ಇದ್ದಾಳಂತೆ, ಡಾಕ್ಟರ್ ಏನಂದ್ರು ಎಂದು ಕೇಳಿದರು. She is out of danger ಅಂತ ಡಾಕ್ಟರ್ ಹೇಳಿದ್ದಾರೆ. ಸೊ ನೀವೇನು ವರಿಯಾಗಬೇಡಿ, ಇವತ್ತು ಮಧ್ಯಾಹ್ನ ಅಥವಾ ಸಂಜೆ ಅಷ್ಟರಲ್ಲಿ ಅವಳಿಗೆ ಪ್ರಜ್ಞೆ ಬರುತ್ತೆ ಅಂತ ಹೇಳಿದ್ದಾರೆ ಎಂದಿದ್ದ. ಹೌದು, ಇದೆಲ್ಲ ಹೇಗೆ ಗೊತ್ತಾಯಿತು? ಹೌದು, ಇದೆಲ್ಲ ಹೇಗೆ ಆಯಿತು ಎಂದು ಮತ್ತೊಂದು ಪ್ರಶ್ನೆ ಕೇಳಿದಾಗ ಈ ಬಾರಿ ತನ್ನ ಎದುರಿಗೆ ಇರುವ ಚೇರಿನ ಮೇಲೆ ಕುಳಿತಿದ್ದ ಸುದೀಪ್ ಕಡೆ ಸಾಮ್ರಾಟ್ನ ದೃಷ್ಟಿ ಹರಿಯಿತು. ಅದಕ್ಕೆ ಉತ್ತರ ಅವನನ್ನೇ ಕೇಳಿ ಎಂದು ಸುದೀಪ್ ಕಡೆ ನೋಡುತ್ತಾ ಹೇಳಿದ. ಅವನು ಹಾಗೆ ಹೇಳುತ್ತಿದ್ದ ಹಾಗೆ ತಡವರಿಸುವಂತೆ ಆಗಿತ್ತು ಸುದೀಪ್ಗೆ. ಅವನಿಗೆ ಸತ್ಯ ಹೇಳಲು ಯಾವ ಸಮಸ್ಯೆಯೂ ಇರಲಿಲ್ಲ. ಆದರೆ ಸಿರಿಯ ಒಪ್ಪಿಗೆ ಇಲ್ಲದೆ ಹೇಳಲು ಹಿಂದೇಟು ಹಾಕುತ್ತಿದ್ದ ಸುದೀಪ್. ಸಾಮ್ರಾಟ್ ಹಾಗೆ ಅಂದಾಗ ವಸುಂಧರಾ ಅವರು ಸಹ ಸುದೀಪ್ನನ್ನು ಕೇಳಿದರು. ಆಂಟಿ, ಅದೇನಂದ್ರೆ ಎಂದು ಏನು ಹೇಳುವುದು ಎಂದು ಯೋಚಿಸೋಕೆ ಶುರು ಮಾಡಿದನು. ನಂತರ, ಆಂಟಿ, ಈಗ ಕೆಲವು ದಿನಗಳ ಹಿಂದೆಯಷ್ಟೇ ಒಬ್ಬ ಸೊಸೈಟಿಯಲ್ಲಿ ಒಳ್ಳೆ ನೇಮ್ ಫೇಮ್ ಇರೋ ವ್ಯಕ್ತಿಯ ಸಾವಾಯಿತು. ಆದರೆ ಅದನ್ನು ಎಲ್ಲರೂ ಸೂಸೈಡ್ ಅಂತ ಬಿಂಬಿಸಿ ಕೇಸ್ ಕ್ಲೋಸ್ ಮಾಡಿದ್ದಾರೆ. ಆದರೆ ಅವರ ಮನೆಯವರಿಗೆ ಅದು ಸೂಸೈಡ್ ಅಲ್ಲ, ಕೊಲೆ ಎನ್ನುವ ಅನುಮಾನ ಇದೆ. ನಮ್ಮ ನ್ಯೂಸ್ ಚಾನೆಲ್ಗೆ ಫೋನ್ ಮಾಡಿ ಹಾಗೆ ಹೇಳಿದರು. ಬಟ್ ಅದಕ್ಕೆ ಸರಿಯಾದ ಸಾಕ್ಷಿ ಆಧಾರಗಳು ಇರಲಿಲ್ಲ. ಸಿಕ್ಕ ಕೆಲವು ಕ್ಲೂ ಹುಡುಕಿಕೊಂಡು ಹೋದಾಗ ಹೀಗೆ ಆಯಿತು ಆಂಟಿ. ಚಾನಲ್ TRP ಜಾಸ್ತಿ ಮಾಡಲು ಹೋಗಿ ಪ್ರಾಣಕ್ಕೆ ಕುತ್ತು ತಂದುಕೊಳ್ಳುವ ಹಾಗೆ ಆಯಿತು ಎಂದು ಇರೋ ಕಥೆಯನ್ನು ಸ್ವಲ್ಪ ತಿರುಚಿ ಹೇಳಿದ. ಅವನ ಮಾತು ಕೇಳಿ ಸಾಮ್ರಾಟ್ ಅವನನ್ನೇ ಕಣ್ಣಲ್ಲೇ ಸುಟ್ಟು ಬಿಡುವಂತೆ ನೋಡಿದರೆ ವಸುಂಧರಾ ಅವರು, ನಾನು ಮದುವೆ ಆದಾಗಲೇ ಹೇಳಿದೆ ಇವಳಿಗೆ ಈ ರಿಪೋರ್ಟರ್ ಕೆಲಸ ಬಿಟ್ಟು ಸುಮ್ಮನೆ ಮನೇಲಿರು ಅಂತ. ಆದರೆ ನನ್ನ ಮಾತನ್ನೇ ಕೇಳಲಿಲ್ಲ ಇವಳು. ಈಗ ನೋಡು, ಅದೇ ಕೆಲಸದಿಂದ ಈಗ ಅವಳ ಪ್ರಾಣಕ್ಕೆ ಕುತ್ತು ತಂದುಕೊಂಡಿದ್ದಾಳೆ. ಸಾಮ್ರಾಟ್, ಇನ್ಮೇಲೆ ಯಾವುದೇ ಕಾರಣಕ್ಕೂ ಅವಳು ಹೊರಗೆ ಕೆಲಸಕ್ಕೆ ಹೋಗೋದು ಬೇಡ. ಅವಳನ್ನು ಎಲ್ಲಿಗೂ ಕಳಿಸಬೇಡ. ನಾನು ಅಣ್ಣನಿಗೆ ಮಾತು ಕೊಟ್ಟಿದ್ದೀನಿ, ನಿನ್ನ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀನಿ ಅಂತ. ಆದರೆ ಈ ಕೆಲಸದಿಂದ ಅವಳಿಗೇನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ನಾನು ಏನು ಮಾಡಬೇಕಿತ್ತು ಹೇಳು ಎಂದು ತಮ್ಮ ಅಳುವನ್ನು ಮತ್ತಷ್ಟು ಜಾಸ್ತಿ ಮಾಡಿದರು. ಮಾಮ್ ಪ್ಲೀಸ್ ಅಳಬೇಡಿ, ಪೇಷಂಟ್ಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಡಾಕ್ಟರ್ ಬಂದರೆ ಬೈತಾರೆ. ನೀವು ಹೇಳೋಕ್ಕೂ ಮೊದಲು ನಾನು ಇದರ ಬಗ್ಗೆ ಯೋಚನೆ ಮಾಡಿದ್ದೆ. ಇನ್ಮೇಲೆ ಅವಳು ಯಾವ ಕೆಲಸಕ್ಕೂ ಹೋಗಲು ನಾನು ಬಿಡಲ್ಲ. ಅವಳು ಆರಾಮಾಗಿ ಮನೆಯಲ್ಲಿಯೇ ಇರಲಿ ಎಂದನು ಸಾಮ್ರಾಟ್. ಸಂಜೆ 5ರ ಸಮಯಕ್ಕೆ ಸಿರಿಗೆ ಎಚ್ಚರವಾಗಿದೆ ಎಂದು ತಿಳಿದ ಮೇಲೆ ಮೊದಲು ವಸುಂಧರಾ ಅವರೇ ಅವಳನ್ನು ನೋಡಲು ಒಳಗೆ ಹೋಗಿದ್ದರು. ಇತ್ತ ಕಡೆ ಸಾಮ್ರಾಟ್ ಬಳಿಗೆ ಬಂದ ಸುಶಾಂತ್, ಸರ್, ನೀವು ಕೇಳಿದ ಡೀಟೇಲ್ಸ್ ರೆಡಿ ಇದೆ ಎಂದು ಅವನ ಕಿವಿಯ ಬಳಿ ಹೇಳಿದ. 24 ಗಂಟೆಗೂ ಮುಂಚೆಯೇ ತಾನು ಹೇಳಿದ ಕೆಲಸ ಮಾಡಿ ಮುಗಿಸಿದ ಸುಶಾಂತ್ ಕಡೆ ಒಂದು ಮೆಚ್ಚುಗೆಯ ನೋಟ ಬೀರಿ, ಗುಡ್, ನನ್ನ ಕಾರ್ ಬಳಿ ವೇಟ್ ಮಾಡ್ತಾ ಇರು, ನಾನು ಅಲ್ಲಿಗೆ ಬರ್ತೀನಿ ಎಂದು ಹೇಳಿ ಕಳುಹಿಸಿದನು ಸಾಮ್ರಾಟ್. ಅಲ್ಲಿ ಎಲ್ಲರೂ ಇದ್ದಿದ್ದರಿಂದ ಆ ವಿಷಯವನ್ನು ಅಲ್ಲಿ ಪ್ರಸ್ತಾಪಿಸೋದು ಸರಿಯಲ್ಲ ಎಂದುಕೊಂಡು ಅವನನ್ನು ಕೆಳಗೆ ಕಳುಹಿಸಿ ತಾನು ಅವನ ಹಿಂದೆ ಹೊರಟನು.